So hi hello, welcome to my channel. And ಇವತ್ತಿನ ಒಂದು ವಿಡಿಯೋದಲ್ಲಿ ಪಲಾವ್ ಯಾವ ಥರ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಕಮಾನ್. ಆ್ಯಂಡ್ ಇವಾಗ ನಾನೊಂದು ಪಾತ್ರೆ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಆಲ್ರೆಡಿನೇ ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಕಾದಿದೆ ಅಂತಂದಾಗ ಇದಕ್ಕೆ ಬೇಕಾಗಿರುವಂಥ ವೆಜಿಟೇಬಲ್ಸ್ ನೋಡೋದಾದರೆ ಈರುಳ್ಳಿ ಮತ್ತು ಸೌತೆಕಾಯಿನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಕ್ಸ್ಟ್ರಾ ಏನಾದರೂ ವೆಜಿಟೇಬಲ್ಸ್ ಇತ್ತು ಅಂತಂದರೆ ನೀವು ಅದನ್ನು ಕೂಡ ಹಾಕೋಬೋದು. ಗಜ್ಜರಿ ಈ ಥರ ಬೀನ್ಸ್ಗಳನ್ನ ಹಾಕೋ ಕೂಡ ಹಾಕೋಬೋದು. ಸೊ ಎಣ್ಣೆ ಕಾದಿದೆ ಅಂತಂದಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಸೊ ಇದು ಸಿಡುತ್ತಾ ಇದೆ ಇವಾಗ. ಸೊ ಎಣ್ಣೆ ಬಿಸಿ ಆಗಿದೆ ಅಂತಂದರೆ ಈ ಸಾಸಿವೆಗಳನ್ನ ಚಟ್ಪಟ್ ಅಂತ ಸಿಡಿತಾ ಇದೆ ಅಂತಂದ ಬಳಿಕ ಇವಾಗ ನೆಕ್ಸ್ಟು ಎಣ್ಣೆಗೆ ನಾನು ಆ ಪಲಾವ್ ಎಲೆನ ಹಾಕ್ತಾಯಿದ್ದೀನಿ. ಸೊ ಪಲಾವ್ ಎಣ್ಣೆ ಇದು ಪೂರ್ತಿಯಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೆಕ್ಸ್ಟ್ ಇದಕ್ಕೆ ಚಕ್ಕೆನ ಹಾಕ್ತಾಯಿದ್ದೀನಿ. ಸೊ ಚಕ್ಕೆ, ಲವಂಗ ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಈ ಪಲಾವ್ಗೆ ಬೇಕಾಗಿರುವಂಥದ್ದು. ನೆಕ್ಸ್ಟು ನಾನು ಮೆಣಸಿನ್ಕಾಯಿನ ಸೆಂಟ್ರಲ್ಲಿ ಕಟ್ ಮಾಡಿಬಿಟ್ಟು ಇವಾಗ ಈ ಒಂದು ಒಗ್ಗರಣೆಗೆ ಫಸ್ಟ್ ಎಣ್ಣೆಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಖಾರದ ಅಂಶ ಪೂರ್ತಿಯಾಗಿ ಈ ಎಣ್ಣೆಲಿ ಮೆಣಸಿನ್ಕಾಯಿ ಫ್ರೈ ಆಗಿ ನೀಟಾಗಿ ನಮಗೆ ಪಲಾವ್ಗೆ ಫ್ಲೇವರ್ ಕೊಡುತ್ತೆ. ಸೊ ನೆಕ್ಸ್ಟು ನಾವು ಒಂದು ಈರುಳ್ಳಿ ಕಟ್ ಮಾಡಿದ್ದಂತಹ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಆಯಿಲಲ್ಲಿ ನೀಟಾಗಿ ಬ್ರೌನ್ ಕಲರ್ಗೆ ಇದು ಕನ್ವರ್ಟ್ ಆಗಬೇಕು, ಈರುಳ್ಳಿ ನೀಟಾಗಿ ಫ್ರೈ ಆಗಬೇಕು. ಆ್ಯಂಡ್ ಇವಾಗ ಇದು ನೀಟಾಗಿ ಫ್ರೈ ಆಗ್ತಾ ಇದೆ. ಸೊ ಫ್ರೈ ಆಗ್ತಾ ಇದೆ ಅಂತಂದಾಗ ನೆಕ್ಸ್ಟ್ ಇದಕ್ಕೆ ನಾನು ಟೊಮೆಟೊನ ಅರ್ಧ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹುಳಿ ಇತ್ತು ಅಂತ ನಾನು ಅರ್ಧ ಟೊಮೆಟೊ ಅಷ್ಟೇ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೆ ವೆಜಿಟೇಬಲ್ ಆಗಿರುವಂಥ ವೆಜಿಟೇಬಲ್ ಆಗಿರುವಂಥ ಒಂದು ಸೌತೆಕಾಯಿನೂ ಕೂಡ ನಾನು ಕಟ್ ಮಾಡಿ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಇದೆಲ್ಲ ಎಣ್ಣೆಲಿ ಫ್ರೈ ಆಗಬೇಕು. ಸೊ ಮಸಾಲೆ ನೋಡೋದಾದರೆ ಏನು ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ. ಸೊ ಬೇಕಾಗುವಂಥ ಕಲರ್ಗೆ ಎಷ್ಟು ಬೇಕೋ ಅಷ್ಟು ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊ ಅರ್ಶಿಣ ಪುಡಿ, ಉಪ್ಪು, ನೆಕ್ಸ್ಟು ಇವಾಗ ನಾನು ಹಾಕ್ತಾ ಇರುವಂಥದ್ದು ನೀಟಾಗಿ ಇದು ಆಯಿಲಲ್ಲಿ ಈ ಎಲ್ಲ ಅಂಶಗಳು ಈ ಫ್ರೈಯಲ್ಲಿ ಸ್ಪ್ರೆಡ್. ಸೊ ನೆಕ್ಸ್ಟ್ ಇದಕ್ಕೆ ನಾನು ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಮನೆಯಲ್ಲೇ ರೆಡಿಮೇಡ್ ಇತ್ತು ಅಂತಂದರೆ ಅದನ್ನು ಕೂಡ ಹಾಕ್ಬೋದು, ಇಲ್ಲ ಅಂಗಡಿಯಲ್ಲಿ ಸಿಗುವಂಥ ಗರಂ ಮಸಾಲೆ ಕೂಡ ನೀವು ಹಾಕ್ಬೋದು. ನಾನು ಅಂಗಡಿಯಲ್ಲಿ ಸಿಗದಂಥ ಗರಂ ಮಸಾಲೆನ ಹಾಕ್ತಾಯಿದ್ದೀನಿ. ಸೊ ಇದನ್ನು ನಾವು ಒಂದು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಸೊ ಗರಂ ಮಸಾಲೆ ಇದು ಸ್ಮೆಲ್ ಜಾಸ್ತಿ ಇರೋದ್ರಿಂದ ಗರಂ ಮಸಾಲೆ ಸ್ವಲ್ಪ ಹಾಕಿದ್ರೆ ಸಾಕು. ಮತ್ತು ಎಕ್ಸ್ಟ್ರಾ ನಿಮ್ಗೇನಾದರೂ M T R masala powder ಯಾವುದಾದ್ರೂ ಇತ್ತು ಅಂದು ಅಂದರೂ ಕೂಡ ಅದನ್ನು ನೀವು ಹಾಕಿ ನೀಟಾಗಿ ಈ ಒಂದು ಈರುಳ್ಳಿ ಮತ್ತು ಟೊಮೆಟೊಗೆ ಈ ಮಸಾಲೆ ಎಲ್ಲ ಸ್ಪ್ರೆಡ್ ಆಗೋ ಥರ ಒಂದು ರೌಂಡ್ ಕ ನಾನು ಎಲ್ಲ ಕಡೆ ಕದಲಿಸ್ತಾ ಇದ್ದೀನಿ. ಸೊ ಇವಾಗ ಎಲ್ಲ ಕಡೆ ಕದಲಾಸ್ತಾ ಇದ್ದೆ ಅಂತಂದರೆ ನೆಕ್ಸ್ಟ್ ಇದಕ್ಕೆ ಬೇಕಾಗಿರುವಂಥ ಐಟಮ್ಸ್ಗಳು ಬಂದುಬಿಟ್ಟು ಶೇಂಗಾ ಕಾಳು. ಸೊ ಹಸಿ ಶೇಂಗಾ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ಇನ್ನೂ ಚೆನ್ನಾಗಿ ಕಾಣುತ್ತೆ. ಮತ್ತು ಇದ್ದರೆ ನೀವು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಸೊ ಇವಾಗ ಇದೆಲ್ಲ ಕಡೆ ಮಸಾಲೆ ಸ್ಪ್ರೆಡ್ ಆಗ್ತಾಯಿದೆ ಅಂತಂದಾಗ ಸ್ಪ್ರೆಡ್ ಆಗ್ತಾಯಿದೆ. ಇನ್ನು ನೀ ಇವು ಇದಕ್ಕೆ ನಾವು ಇವಾಗ ನಾನು ತೊಗೊಂಡಿರುವಂತಹ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಸೊ ನೀವು ತೊಗೊಂಡಿರುವಂಥ ಅಕ್ಕಿಗೆ ಡಬಲ್ ಪಟ್ಟು ನೀರಷ್ಟು ನೀವು ಹಾಕಬೇಕಾಗುತ್ತೆ. ಸೊ ಅದಾದ ಬಳಿಕ ಕುದೀತಾ ಇದೆ ಅಂತಂದಾಗ ಅಜಸ್ಟಿಗೆ ತಕ್ಕಂಗೆ ನೀರು ಹಾಕ್ಬೋದು. ಫಸ್ಟ್ ಇವಾಗ ಫಸ್ಟು ನಾವು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಿಬಿಟ್ಟು ಎಲ್ಲ ಕಡೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದು ಕುದಿಬೇಕು. ಸೊ ಈ ಕುದೀತಾ ಇದ್ದಂಗೆ ಇದಕ್ಕೆ ನಾನು ಅಕ್ಕಿ ತೊಗೊಂಡಿರುವಂಥ ಅಕ್ಕಿನ ಟೂ ಟೈಮ್ಸ್ ವಾಶ್ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ ಇದರಲ್ಲಿರುವಂಥ ಎಲ್ಲದು ನೀಟಾಗಿ ವಾಶ್ ಮಾಡಿದಾಗ ಅಕ್ಕಿ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೀರು ಇದರಲ್ಲಿ ಉಳ್ಕೊಳ್ದೇ ಇರೋ ಥರ ನೀಟಾಗಿ ಇದನ್ನು ಬಸ್ಕೋಬೇಕು. ಓಕೆ, ಇವಾಗ ಬಸ್ದಿರುವಂತಹ ಅಕ್ಕಿನ ನಾವು ಸೈಡಲ್ಲಿಟ್ಟು ಕುದೀತಾ ಇರುವಂಥ ಹೆಸರಿಗೆ ನಿಮಗೆ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೋಬೋದು. ಸ್ವೀಟ್ ಮುಂದೆ ಅಂತಂದರೆ ನೀವು ಕುದೀತಾ ಇರುವಂಥ ಹೆಸರಿಗೆ ಬೆಲ್ಲನ ನೀವು ಸಕ್ಕರೆ ಅಥವಾ ಬೆಲ್ಲ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಹಾಕ್ಕೊಂಡಾಗ ರುಚಿ ಇನ್ನೂ ಕನ್ವರ್ಟ್ ಆಗಿ ಬದಲಾಗುತ್ತೆ. ಸೊ ಕುದೀತಾ ಇರುವಂಥ ಹೆಸರನ್ನ ನೀವು ಒಂದು ಸತಿ ರುಚಿನೂ ನೋಡ್ಬೋದು. ಯಾವುದಾದ್ರೂ ಉಪ್ಪು ಹುಳಿ ಖಾರ ಕಡಿಮೆ ಆಗಿತ್ತು ಅಂತಂದರೂ ಈ ಟೈಮಲ್ಲಿ ನೀವು ನೋಡಿ ಅಡ್ಜಸ್ಟಿಗೆ ತಕ್ಕಂಗೆ ಹಾಕ್ಬೋದು. ಸೊ ಕುದೀತಾ ಇರುವಂಥ ಹೆಸರಿಗೆ ನಾನು ತೊಳೆದಿಟ್ಟಿರುವಂತಹ ಅಕ್ಕಿ ಏನಿತ್ತು, ಸೊ ಆ ಅಕ್ಕಿನ ಇದರಲ್ಲಿ ಪೂರ್ತಿಯಾಗಿ ಎಲ್ಲ ಹಾಕ್ತಾಯಿದ್ದೀನಿ. ಸೊ ಈ ಕುದೀತಾ ಇರುವಂಥ ಕುದಿ ಕುದೀತಾ ಇದೆ ಅಂತಂದಾಗಲೇ ಅದನ್ನು ಹಾಕಬೇಕು. ಸೊ ನೆಕ್ಸ್ಟ್ ಇವಾಗ ನಾನು ಹಾಕ್ತಾಯಿದ್ದೀನಿ ಎಲ್ಲ ಅಕ್ಕಿನೂ. ಸೊ ಇದು ಒಂದು ರೌಂಡ್ ಇದನ್ನೆಲ್ಲನೂ ಹಾಕಿರುವಂಥ ಅಕ್ಕಿನ ಒಂದು ರೌಂಡ್ ಎಲ್ಲ ಸುತ್ತಲೂ ಕದಲಿಸ್ತಾ ಇದ್ದೀನಿ. ಸೊ ಇದು ಕುದೀತಾ ಇದೆ, ಇದು ನೀಟಾಗಿ ಈ ಥರ ಕುದಿಬೇಕು. ಸೊ ಕುದ್ದಿ ಎಲ್ಲ ನೀರನ್ನ ಹೀರ್ಕೊಂಡಿದೆ ಅಂತಂದಾಗ ಒಂದು ರೌಂಡ್ನ ಎಲ್ಲ ಪೂರ್ತಿ ಏನು ಕದಲಿಸ್ಕೊಳ್ತಾ ಇದ್ದೀನಿ. ಸೊ ಅದರಿಂದ ವೆಜಿಟೇಬಲ್ಸ್ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ ಏನಾದರೂ ಖಾರ ಕಡಿಮೆ ಆಗಿತ್ತು ಅಂತಂದರೆ ಈ ಟೈಮಲ್ಲಿ ನೋಡ್ಕೋಬೋದು ಇನ್ನೂ. ಮತ್ತು ಅಕ್ಕಿ ಏನಾದರೂ ಇನ್ನೂ ಬೆಂದಿಲ್ಲ ಅಂತಂದರೆ ಇನ್ನೂ ಸ್ವಲ್ಪ ನೀರು ಹಾಕಿನೂ ಕೂಡ ನೀವು ಇದನ್ನು ಬೇಯಿಸ್ಕೋಬೋದು. ಸೊ ಅಕ್ಕಿ ಪೂರ್ತಿಯಾಗಿ ಬೇಯುತ್ತೆ. ಸೊ ನೀವೇನಾದರೂ ಕುಕ್ಕರಲ್ಲಿ ಮಾಡಿದ್ರೆ ಒಂದೇ ಸತಿಗೆ ನೀರು ಹಾಕಿ ಫೋರ್ ವಿಸಿಲ್ ಆದ ಕೂಡಲೇ ಇದು ಗೊ ಅನ್ನ ಆಗುತ್ತೆ. ಬಟ್ ಪಾತ್ರೆಯಲ್ಲಿ ಮಾಡಬೇಕಾದ್ರೆ ಆ ಅನ್ನದಗಳನ್ನ ನೋಡಿಬಿಟ್ಟು ನೀರಿನ ಅಂಶ ಕಡಿಮೆ ಆಗಿದೆ ಇಲ್ಲ ಅಂತ ಚೆಕ್ ಮಾಡಿ ನೀವು ಅಡ್ಜಸ್ಟ್ ತಕ್ಕಂಗೆ ನೀರು ಹಾಕಿ ನೋಡ್ಬೋದು. ಸೊ ಇವಾಗ ಫೈನಲಾಗಿ ಅನ್ನ ರೆಡಿಯಾಗಿದೆ. ಸೊ ಎಲ್ಲ ಕಡೆ ಇದನ್ನು ಮೇಲೆ ಕೆಳಗೆ ಮಾಡಿದಾಗ ವೆಜಿಟೇಬಲ್ಸ್ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಫ್ಲೇವರ್ ಎಲ್ಲ ಪೂರ್ತಿಯಾಗಿ ಸ್ಪ್ರೆಡ್ ಆಗಿದೆ. ಸೊ ಇವಾಗ ಆಲ್ರೆಡಿ ಪ್ಲ ಪಲಾವ್ ರೆಡಿಯಾಗಿದೆ. ಸೊ ನೀವು ಈ ಥರ ಮನೇಲಿ ಟ್ರೈ ಮಾಡಿ. ಸೊ ಯಾವ ಥರ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆ್ಯಂಡ್ ಫೈನಲ್ ಲುಕ್ ಈ ಥರ ಕಾಣ್ತಾ ಇದೆ. ಸೊ ಇದ್ರ ಜೊತೆ ನೀವು ಮೊಸರನ್ನು ಕೂಡ ಮಿಕ್ಸ್ ಮಾಡಿ ತಿನ್ಬೋದು. ಸೊ ಇನ್ನೂ ರುಚಿ ಇನ್ನೂ ಹೆಚ್ಚಾಗುತ್ತೆ. ಸೊ ಈ ವಿಡಿಯೋನ ಟಿಲ್ ಎಂಡ್ ತನಕ ನೋಡಿರುವಂಥ ನಿಮಗೆ thank you so much. Bye.